Audio Jungle.
Belur ತಾಲೂಕಿನ ಹಳೇಬೀಡು ಹೋಬಳಿ ಐದಳ ಕಾವಲು ಸರ್ವೆ ನಂಬರ್ 1ರ 2680 ಎಕರೆ ರೈತರು ಅನಾದಿ ಕಾಲದಿಂದ ಉಳುಮೆ ಮಾಡಿಕೊಂಡು ಬದುಕು ಸಾಗಿಸುವ ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರವನ್ನು ಅರಣ್ಯ ಇಲಾಖೆ ಮಾಡುತ್ತಿದೆ. ಇದಕ್ಕೆ ಕಂದಾಯ ಇಲಾಖೆ ಕುಮ್ಮಕ್ಕು ನೀಡುತ್ತಿರುವುದು ನಿಜಕ್ಕೂ ಶೋಚನೀಯ. ಈ ಬಗ್ಗೆ ಮುಂದಿನ ದಿನದಂದು ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರಾಷ್ಟ್ರೀಯ ಸಂಚಾಲಕ ಕನಕಂಚೇನಹಳ್ಳಿ ಪ್ರಸನ್ನಕುಮಾರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐದಳು ಕಾವಲು ಸರ್ವೆ ನಂಬರ್ 1ರ 2680 ಎಕರೆ ಭೂಮಿಯನ್ನು ಉಳಿಸುವ ನಿಟ್ಟಿನಲ್ಲಿ ಕಳೆದ 5-6 ವರ್ಷದಿಂದ ನಿರಂತರ ಹೋರಾಟ ರೂಪಿಸುತ್ತಾ ಬರುತ್ತಿದೆ. ಈ ಬಗ್ಗೆ ನಾವುಗಳು ಬೆಂಗಳೂರಿಗೆ 4 ಬಾರಿ ಪಾದಯಾತ್ರೆ ಮತ್ತು ಬೇಲೂರು ಸಕಲೇಶಪುರಕ್ಕೆ 3 ಬಾರಿ ಪಾದಯಾತ್ರೆ ನಡೆಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರೂ ಕೂಡ ಸ್ಥಳೀಯ ಮಟ್ಟದ ಅಧಿಕಾರಿಗಳು ನಮ್ಮ ಹೋರಾಟ ಯಾವುದೇ ಬೆಲೆ ನೀಡುತ್ತಿಲ್ಲ. ಪಹಣಿಯಲ್ಲಿ ಸರ್ಕಾರಿ ಭೂಮಿ ಎಂದು ನಮೂದೆ ಮಾಡಿದರೂ ಕೂಡ ಅರಣ್ಯ ಅಧಿಕಾರಿಗಳು ಮಾತ್ರ ಈ ಭೂಮಿಗೆ ನಮಗೆ ಸೇರಿದೆ ಎಂದು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ? ಕಳೆದ 4 ದಶಕದಿಂದ ಇದೇ ಭೂಮಿಯಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುವ ಕುಟುಂಬಗಳನ್ನು ಬೀದಿಗೆ ತಳ್ಳಿದೆ. ಸುಮಾರು 1000ಕ್ಕೂ ಅಧಿಕ ರೈತರು ತಮ್ಮ ಮನೆ, ಭೂಮಿ, ದನಕರುಗಳನ್ನು ತೊರೆದು ಹೋರಾಟಕ್ಕೆ ಇಳಿದಿದ್ದಾರೆ. ಅವರಿಗೆ ನಷ್ಟ ತುಂಬುವವರು ಯಾರು ಎಂದು ಪ್ರಶ್ನೆ ಮಾಡಿದರು. ಐದಳ ಕಾವಲು ಭೂಮಿ ರೈತರಿಗೆ ಉಳಿಸಬೇಕು ಎಂಬ ಹಿನ್ನೆಲೆಯಲ್ಲಿ ಈಗಾಗಲೇ ರಾಷ್ಟ್ರಪತಿ, ರಾಜ್ಯಪಾಲರು ಮತ್ತು ಜಿಲ್ಲಾಡಳಿತಕ್ಕೆ ಹತ್ತಾರು ಬಾರಿ ಮನವಿ ನೀಡಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ಹೋರಾಟಗಾರರ ತಾಳ್ಮೆಯನ್ನು ಸರ್ಕಾರ ಮತ್ತು ಇಲಾಖೆಯವರು ಪರೀಕ್ಷೆ ಮಾಡುತ್ತಿದ್ದಾರೆ. ಸದ್ಯ ಹೋರಾಟವನ್ನು ಚುರುಕುಗೊಳಿಸುವ ಕಾರಣದಿಂದ ದೆಹಲಿಯ ರಾಷ್ಟ್ರಪತಿ ಭವನಕ್ಕೆ ಶೀಘ್ರವೇ ಭೇಟಿ ನೀಡಲು ದಿನಾಂಕ ನಿಗದಿ ಮಾಡಲಾಗಿದೆ. ಅಲ್ಲದೆ ರೈತಾಪಿ ವರ್ಗದ ಹಿತ ಕಾಯಬೇಕು ಮತ್ತು ಅವರಿಗೆ ಭೂಮಿಯನ್ನು ಉಳಿಸಲು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಇಲಾಖೆ ಮಂತ್ರಿಗಳಿಗೆ ಮನವಿ ನೀಡಿದ ಸಂದರ್ಭದಲ್ಲಿ ಅವರು ನಮ್ಮ ಮನವಿಗೆ ಸಕಾರಾತ್ಮಕ ಸ್ಪಂದನ ನೀಡಿದ್ದಾರೆ ಎಂದ ಅವರು, ಬಹುತೇಕ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ರೈತ ಕುಟುಂಬದಿಂದಲೇ ಬಂದಿದ್ದು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಸರ್ಕಾರ ಈ ಬಗ್ಗೆ ಗಮನಹರಿಸಬೇಕು ಎಂದರು.
ಅಧಿಕಾರಿಗಳು ಯಾರೇ ಇರ್ಬೋದು, ಜಿಲ್ಲಾಧಿಕಾರಿಗಳು ಇರ್ಬೋದು, ಇಲ್ಲ ತಹಸೀಲ್ದಾರ್ ಇರ್ಬೋದು, AC ಅವರು ಇರ್ಬೋದು, ನೀವು ಇದನ್ನ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ನಾವೇನು ಮಾಡಿದ್ವಿ, 11ನೇ ತಾರೀಕು 4ನೇ ತಾರೀಕು 11ನೇ ತಾರೀಕು 4ನೇ ತಿಂಗಳು 2025ರಂದು ನವದೆಹಲಿ ಚಲೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ಕಚೇರಿಗೆ. ಅಲ್ಲಿ ನಾವು ಹೋಗಿ ನಾವು ರಾಷ್ಟ್ರಪತಿ ಸಾಹೇಬ್ರವರಿಗೆ ಮತ್ತು ಪ್ರಧಾನಮಂತ್ರಿ ಸಾಹೇಬ್ರವರಿಗೆ 22/4/25ರಂದು ನಾವು ಬೆಳಿಗ್ಗೆ 10 ಗಂಟೆಗೆ ಭೇಟಿಯಾಗಿ ಸ್ಥಳೀಯ ಅಧಿಕಾರಿಗಳು, ಕಂದಾಯ ಇಲಾಖೆಯವರು ನೀವು ಕೊಟ್ಟಂಥ ಆದೇಶವನ್ನು ಮುರಿದಿಟ್ಟು ರೈತನ ದಾರಿ ತಪ್ಪಿಸೋ ಒಂದು ತಂತ್ರವನ್ನು ಮಾಡ್ತಿದ್ದಾರೆ. ಅದರಿಂದ ಏನು 875 ಜನ ಅರ್ಜಿ ಹಾಕೊಂಡು ಹೋರಾಟ ಮಾಡಿದರೆ ಅವರಿಗೆ ಈ ಜಮೀನು ಉಳಿಲೇಬೇಕು ಸ್ವಾಮಿ, ಯಾವುದೇ ಥರದ ತೊಂದರೆ ಆಗದಂಥ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ರಾಷ್ಟ್ರಪತಿ ಸಾಹೇಬ್ರನ್ನ ಮತ್ತೆ ಪ್ರಧಾನಮಂತ್ರಿ ಸಾಹೇಬ್ರನ್ನ ಭೇಟಿಯಾಗಿ ಹೋಗ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳಾದ ಕಾರ್ಯದರ್ಶಿ ಏಜಾಜ್ ಪಾಷಾ, ಮಹಿಳಾ ಅಧ್ಯಕ್ಷೆ ನಂಜಮ್ಮ, ರೈತ ಮುಖಂಡ ಅಬ್ದುಲ್ ಕುಜ್ಜಿ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV 46 Malenadu news, Belur.